ರಾಜಕುಮಾರ ಚಿತ್ರದ ನಿರ್ದೇಶಕ santhosh ಆನಂದರಾಮ್ ಹಾಗೂ ಪುನೀತ್ ಮತ್ತೆ ಒಂದಾಗ್ತಾ ಇದ್ದಾರೆ. ಹೊಂಬಾಳೆ ಪ್ರೊಡಕ್ಷನ್ಸ್ ಬ್ಯಾನರ್ನಲ್ಲಿ ಈಗಾಗಲೇ ಪುನೀತ್ ರಾಜ್ಕುಮಾರ್ ನಿನ್ನಿಂದಲೇ ಚಿತ್ರದಲ್ಲಿ ನಟಿಸಿದ್ರು. ಈಗ ಅದೇ ಪ್ರೊಡಕ್ಷನ್ ಹೌಸ್ನಲ್ಲಿ yuvaratna ಚಿತ್ರ ಮೂಡಿ ಬರ್ತಾ ಇದೆ. ಈಗ ಚಿತ್ರದ ಚಿತ್ರೀಕರಣಕ್ಕಾಗಿ ಚಿತ್ರತಂಡ ಲೊಕೇಶನ್ ಹುಡುಕಲು ಹೊರಟಿದೆ. ಮಂಗಳೂರಿನಲ್ಲಿ ಲೊಕೇಶನ್ ಹುಡುಕುತ್ತಿರೋದಾಗಿ santhosh ಆನಂದರಾಮ್ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದುಕೊಂಡಿದ್ದಾರೆ. ಪ್ರಮುಖ ಭಾಗದ ಚಿತ್ರದ ಶೂಟಿಂಗ್ ಆಗಿ ಮಂಗಳೂರಿನಲ್ಲಿ ಲೊಕೇಶನ್ ಹುಡುಕಾಟ. ಇನ್ನು ಇವರಿಬ್ಬರು yuvaratna ಚಿತ್ರದ ಪಿಲ್ಲರ್ಸ್ಗಳು ಡಿಒಪಿ ವೆಂಕಟ್ ಸರ್ ಹಾಗೂ production designer Shivu sir. Yash ಅಭಿನಯದ ಕೆಜಿಎಫ್ ಚಿತ್ರದಲ್ಲಿ ತಮನ್ನಾ ಭಾಟಿಯಾ ಐಟಂ ಸಾಂಗ್ಗೆ ಹೆಜ್ಜೆ ಹಾಕಿದ್ರು. ಇದೀಗ ತಮನ್ನಾರನೇ yuvaratna ಚಿತ್ರಕ್ಕೆ ಆಯ್ಕೆ ಮಾಡಲು ನಿರ್ದೇಶಕ santhosh ಆನಂದರಾಮ್ ಉತ್ಸುಕರಾಗಿದ್ದಾರೆ. ಇದೊಂದು ಯೂತ್ಫುಲ್ ಸಿನಿಮಾವಾಗಿದ್ರಿಂದ ಈ ಚಿತ್ರದಲ್ಲಿ ಅಪ್ಪು ಅವರು ಕಾಲೇಜ್ ಮೆಟ್ಟಿಲೇರಲಿದ್ದಾರೆ. ವಿಭಿನ್ನ ಗೆಟಪ್ನಲ್ಲಿ ಅಪ್ಪು ಕಾಣಿಸಿಕೊಳ್ಳಲಿದ್ದು ಮನೋರಂಜನೆಯ ಜೊತೆಗೆ ಸಂದೇಶವೂ ಇರಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.